ಆಕಸ್ಮಿಕವಾಗಿ ಗುಡಿಸಲಿಗೆ ಬೆಂಕಿ ತಗುಲಿ ಸಂಪೂರ್ಣ ಭಸ್ಮ ಆಗಿರುವ ಘಟನೆ Jagalur ಪಟ್ಟಣದ ಅಶ್ವಥ್ ಬಡಾವಣೆಯ ನೀರಿನ ಟ್ಯಾಂಕಿಯ ಬಳಿ ನಡೆದಿದೆ. ಇನ್ನು ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಅದೃಷ್ಟವಶ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಮನೆ ಕಳೆದುಕೊಂಡ ಕೊಲ್ಲಮ್ಮ ವೃದ್ಧೆ ಕಂಗಾಲಾಗಿದ್ದು, ಸರ್ಕಾರದ ಸಹಾಯದ ನೆರವಿಗೆ ಅಂಗಲಾಚಿದ್ದಾರೆ.
ಮೂರು ಸಾವಿರ ರೂಪಾಯಿ ದುಡ್ಡು, ಮನೆ ಅಲ್ಲಿ ಮನೆ ಆಧಾರ್ ಕಾರ್ಡು, ಈ ಮನೆ ಜಾಗದ ಆಧಾರ್ ಕಾರ್ಡು ಎಲ್ಲ ಇಟ್ಕೊಂಡು ಸರ್.
ಹ್ಮ್. ಹ್ಮ್. ಎಲ್ಲ
ಆಧಾರ್ ಕಾರ್ಡು, ಮನೆ ಅಡ್ರೆಸ್ಸು, ಮನೆ ಕಾ ಈ ಮನೆ ಜಾಗದ್ದು, ಆಮೇಲೆ ಪಾತ್ರೆ, ಬಟ್ಟೆ ಎಲ್ಲ ಸುಟ್ಟ.
ಹ್ಮ್. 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 ಯಾರ್ಯಾರಿದ್ರಿ ಮನೆಗೆಲ್ಲ?
ನಾನು ಒಬ್ಬಳು ಸರ್.
ಹ್ಮ್ ಹ್ಮ್ ಇದು ಹಾಂ.
ನನ್ನ ಮಕ್ಕಳು ಪರ್ಸ್ತಳ ಹೋಗ್ಯಾರ. ನನ್ನ ಮಕ್ಕಳು ಮೂವರು ಅದಾರ, ಪರ್ಸ್ತಳ ಹೋಗ್ಯಾರ ಅವ್ರು ತೀರ್ಥಹಳ್ಳಿಗೆ.
ಹಾಂ. ಹಾಂ.
ನಾನೊಬ್ಬ ಏನು ಮಾಡಿದೆ ಏನಿಲ್ಲ ಸಾ, ಇದೊಂದು ಗುಡ್ಲು ಹಾಕ್ಕೊಂಡಿದ್ದೆ.
ಹ್ಮ್.
ಏ ನನಗೆ ಎಲ್ಲಿ ಜಾಗ ಇದ್ದಿಲ್ಲ, ಇದು ನನಗೆ ಎಲ್ಲಿ ಇಲ್ಲ, ಪರಿಹಾರ ಕೊಡಬೇಕು ಅಂತ ಕೇಳ್ಕೊಂತೀವಿ ಸರ್.
ಹ್ಮ್. Bureau report, Dtv News.